ಡಿಸಿಎಂ ಬಣ ಬಡಿದಾಟದ ಕಿಚ್ಚು ಜೋರಾಗ್ಬಿಟ್ಟಿದೆ. ದೆಹಲಿಯಲ್ಲೇ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ ಆಡ್ತಿದ್ರೆ, ಇತ್ತ ಡಿಕೆಶಿ ಚದುರಂಗದ ಗೇಮ್ ಆಡ್ತಿದ್ದಾರೆ. ವರಿಷ್ಠರ ಅಂಗಳದಲ್ಲಿ ಹೇಗಿದೆ ಜಟಾಪಟಿ, ಈ ಸ್ಟೋರಿ ನೋಡಿ. ದೆಹಲಿಯಲ್ಲಿ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ, ವರಿಷ್ಠರ ಮುಂದೆ ಡಿಸಿಎಂ ಡಿಕೆಶಿ ಚದುರಂಗದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಆಂತರಿಕ ಬೆಳವಣಿಗೆಗಳು ಒಂದೆರಡಲ್ಲ. CM Siddaramaiah, DCM DK Shivakumar ನಡುವೆ ಅಂತರ್ಯುದ್ಧ ನಡೀತಾ ಇದೆ. ದೆಹಲಿಯಲ್ಲಿ congress ಕಚೇರಿ ಇಂದಿರಾ ಭವನ ಉದ್ಘಾಟನೆ ಕಾರ್ಯಕ್ರಮದ ನೆಪದಲ್ಲಿ ಭಾಗಿಯಾಗಿರುವ ನಾಯಕರು ರಣತಂತ್ರ ಹೆಣೆಯುತ್ತಿದ್ದಾರೆ. ಸಿಎಂ ಚದುರಂಗದಾಟ ಆಡ್ತಿದ್ರೆ ಡಿಸಿಎಂ ಪಗಡೆ ಆಟ ಆಡ್ತಿದ್ದಾರೆ. ನಿನ್ನೆ ದೆಹಲಿಗೆ ಹೋಗ್ತಿದ್ದಂತೆ ಸಿಎಂ ಖಾಸಗಿ ಹೋಟೆಲ್ನಲ್ಲಿ ಆಪ್ತರ ಜೊತೆ ಸಭೆ ನಡೆಸಿದ್ರು. ವರಿಷ್ಠರ ಭೇಟಿಗೂ ಮುನ್ನ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಡಿಸಿಎಂ ವಾಸ್ತವ್ಯ ಹೂಡಿದ್ರು. ಅವರನ್ನ ಬಿಟ್ಟು ಸಚಿವರಾದ K J George, Byrathi Suresh, MC Sudhakar ಸಭೆ ನಡೆಸಿದ್ರು. ಖರ್ಗೆ ಜೊತೆ ಡಿಸಿಎಂ ಡಿಕೆಶಿ ರಹಸ್ಯ ಸಭೆ. ಒಂದ್ ಕಡೆ ಸಿಎಂ ಮಿಡ್ ನೈಟ್ ಮೀಟಿಂಗ್ ಮಾಡ್ತಿದ್ರೆ, ಮತ್ತೊಂದು ಕಡೆ aicc ಅಧ್ಯಕ್ಷ ಖರ್ಗೆ ಜೊತೆ dk shivakumar ರಹಸ್ಯ ಸಭೆ ಮಾಡಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ ದೆಹಲಿಗೆ ಆಗಮಿಸಿದ್ದ ಡಿಕೆಶಿ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ರು. ಸಿದ್ದರಾಮಯ್ಯ ಟೀಮ್ ಹೇಳಿಕೆ ಬಗ್ಗೆ ದೂರು ನೀಡಿದ್ದಾರಂತೆ. ಸಿಎಂ ಡಿಸಿಎಂ ಬಣ ಜಗಳಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕು. ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಡಿಸಿಎಂ ಬಣ ಬಡಿದಾಟದ ಕಿಚ್ಚು ಜೋರಾಗ್ಬಿಟ್ಟಿದೆ. ದೆಹಲಿಯಲ್ಲೇ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ ಆಡ್ತಿದ್ರೆ, ಇತ್ತ ಡಿಕೆಶಿ ಚದುರಂಗದ ಗೇಮ್ ಆಡ್ತಿದ್ದಾರೆ. ವರಿಷ್ಠರ ಅಂಗಳದಲ್ಲಿ ಹೇಗಿದೆ ಜಟಾಪಟಿ, ಈ ಸ್ಟೋರಿ ನೋಡಿ. ದೆಹಲಿಯಲ್ಲಿ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ, ವರಿಷ್ಠರ ಮುಂದೆ ಡಿಸಿಎಂ ಡಿಕೆಶಿ ಚದುರಂಗದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಆಂತರಿಕ ಬೆಳವಣಿಗೆಗಳು ಒಂದೆರಡಲ್ಲ. CM Siddaramaiah, DCM DK Shivakumar ನಡುವೆ ಅಂತರ್ಯುದ್ಧ ನಡೀತಾ ಇದೆ. ದೆಹಲಿಯಲ್ಲಿ congress ಕಚೇರಿ ಇಂದಿರಾ ಭವನ ಉದ್ಘಾಟನೆ ಕಾರ್ಯಕ್ರಮದ ನೆಪದಲ್ಲಿ ಭಾಗಿಯಾಗಿರುವ ನಾಯಕರು ರಣತಂತ್ರ ಹೆಣೆಯುತ್ತಿದ್ದಾರೆ. ಸಿಎಂ ಚದುರಂಗದಾಟ ಆಡ್ತಿದ್ರೆ ಡಿಸಿಎಂ ಪಗಡೆ ಆಟ ಆಡ್ತಿದ್ದಾರೆ. ನಿನ್ನೆ ದೆಹಲಿಗೆ ಹೋಗ್ತಿದ್ದಂತೆ ಸಿಎಂ ಖಾಸಗಿ ಹೋಟೆಲ್ನಲ್ಲಿ ಆಪ್ತರ ಜೊತೆ ಸಭೆ ನಡೆಸಿದ್ರು. ವರಿಷ್ಠರ ಭೇಟಿಗೂ ಮುನ್ನ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಡಿಸಿಎಂ ವಾಸ್ತವ್ಯ ಹೂಡಿದ್ರು. ಅವರನ್ನ ಬಿಟ್ಟು ಸಚಿವರಾದ K J George, Byrathi Suresh, MC Sudhakar ಸಭೆ ನಡೆಸಿದ್ರು.
ಖರ್ಗೆ ಜೊತೆ ಡಿಸಿಎಂ ಡಿಕೆಶಿ ರಹಸ್ಯ ಸಭೆ. ಒಂದ್ ಕಡೆ ಸಿಎಂ ಮಿಡ್ ನೈಟ್ ಮೀಟಿಂಗ್ ಮಾಡ್ತಿದ್ರೆ ಮತ್ತೊಂದು ಕಡೆ aicc ಅಧ್ಯಕ್ಷ ಖರ್ಗೆ ಜೊತೆ dk shivakumar ರಹಸ್ಯ ಸಭೆ ಮಾಡಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ ದೆಹಲಿಗೆ ಆಗಮಿಸಿದ್ದ ಡಿಕೆಶಿ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ರು. ಸಿದ್ದರಾಮಯ್ಯ ಟೀಮ್ ಹೇಳಿಕೆ ಬಗ್ಗೆ ದೂರು ನೀಡಿದ್ದಾರಂತೆ. ಸಿಎಂ ಡಿಸಿಎಂ ಬಣ ಜಗಳಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕು. ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಡಿಸಿಎಂ ಬಣ ಬಡಿದಾಟದ ಕಿಚ್ಚು ಜೋರಾಗ್ಬಿಟ್ಟಿದೆ. ದೆಹಲಿಯಲ್ಲೇ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ ಆಡ್ತಿದ್ರೆ ಇತ್ತ ಡಿಕೆಶಿ ಚದುರಂಗದ ಗೇಮ್ ಆಡ್ತಿದ್ದಾರೆ. ವರಿಷ್ಠರ ಅಂಗಳದಲ್ಲಿ ಹೇಗಿದೆ ಜಟಾಪಟಿ, ಈ ಸ್ಟೋರಿ ನೋಡಿ. ದೆಹಲಿಯಲ್ಲಿ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ, ವರಿಷ್ಠರ ಮುಂದೆ ಡಿಸಿಎಂ ಡಿಕೆಶಿ ಚದುರಂಗದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಆಂತರಿಕ ಬೆಳವಣಿಗೆಗಳು ಒಂದೆರಡಲ್ಲ. CM Siddaramaiah, DCM DK Shivakumar ನಡುವೆ ಅಂತರ್ಯುದ್ಧ ನಡೀತಾ ಇದೆ. ದೆಹಲಿಯಲ್ಲಿ congress ಕಚೇರಿ ಇಂದಿರಾ ಭವನ ಉದ್ಘಾಟನೆ ಕಾರ್ಯಕ್ರಮದ ನೆಪದಲ್ಲಿ ಭಾಗಿಯಾಗಿರುವ ನಾಯಕರು ರಣತಂತ್ರ ಹೆಣೆಯುತ್ತಿದ್ದಾರೆ. ಸಿಎಂ ಚದುರಂಗದಾಟ ಆಡ್ತಿದ್ರೆ ಡಿಸಿಎಂ ಪಗಡೆ ಆಟ ಆಡ್ತಿದ್ದಾರೆ. ನಿನ್ನೆ ದೆಹಲಿಗೆ ಹೋಗ್ತಿದ್ದಂತೆ ಸಿಎಂ ಖಾಸಗಿ ಹೋಟೆಲ್ನಲ್ಲಿ ಆಪ್ತರ ಜೊತೆ ಸಭೆ ನಡೆಸಿದ್ರು. ವರಿಷ್ಠರ ಭೇಟಿಗೂ ಮುನ್ನ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಡಿಸಿಎಂ ವಾಸ್ತವ್ಯ ಹೂಡಿದ್ರು. ಅವರನ್ನ ಬಿಟ್ಟು ಸಚಿವರಾದ ಕೆಜೆ ಜಾರ್ಜ್, ಬೈರತಿ ಸುರೇಶ್, ಎಂಸಿ ಸುಧಾಕರ್ ಸಭೆ ನಡೆಸಿದ್ರು. ಖರ್ಗೆ ಜೊತೆ ಡಿಸಿಎಂ ಡಿಕೆಶಿ ರಹಸ್ಯ ಸಭೆ. ಒಂದ್ ಕಡೆ ಸಿಎಂ ಮಿಡ್ ನೈಟ್ ಮೀಟಿಂಗ್ ಮಾಡ್ತಿದ್ರೆ ಮತ್ತೊಂದು ಕಡೆ aicc ಅಧ್ಯಕ್ಷ ಖರ್ಗೆ ಜೊತೆ dk shivakumar ರಹಸ್ಯ ಸಭೆ ಮಾಡಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ ದೆಹಲಿಗೆ ಆಗಮಿಸಿದ್ದ ಡಿಕೆಶಿ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ರು. ಸಿದ್ದರಾಮಯ್ಯ ಟೀಮ್ ಹೇಳಿಕೆ ಬಗ್ಗೆ ದೂರು ನೀಡಿದ್ದಾರಂತೆ. ಸಿಎಂ ಡಿಸಿಎಂ ಬಣ ಜಗಳಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕು. ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಡಿಸಿಎಂ ಬಣ ಬಡಿದಾಟದ ಕಿಚ್ಚು ಜೋರಾಗ್ಬಿಟ್ಟಿದೆ. ದೆಹಲಿಯಲ್ಲೇ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ ಆಡ್ತಿದ್ರೆ ಇತ್ತ ಡಿಕೆಶಿ ಚದುರಂಗದ ಗೇಮ್ ಆಡ್ತಿದ್ದಾರೆ. ವರಿಷ್ಠರ ಅಂಗಳದಲ್ಲಿ ಹೇಗಿದೆ ಜಟಾಪಟಿ, ಈ ಸ್ಟೋರಿ ನೋಡಿ.
ದೆಹಲಿಯಲ್ಲಿ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ. ವರಿಷ್ಠರ ಮುಂದೆ ಡಿಸಿಎಂ ಡಿಕೆಶಿ ಚದುರಂಗದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಆಂತರಿಕ ಬೆಳವಣಿಗೆಗಳು ಒಂದೆರಡಲ್ಲ. CM Siddaramaiah, DCM DK Shivakumar ನಡುವೆ ಅಂತರ್ಯುದ್ಧ ನಡೀತಾ ಇದೆ. ದೆಹಲಿಯಲ್ಲಿ congress ಕಚೇರಿ ಇಂದಿರಾ ಭವನ ಉದ್ಘಾಟನೆ ಕಾರ್ಯಕ್ರಮದ ನೆಪದಲ್ಲಿ ಭಾಗಿಯಾಗಿರುವ ನಾಯಕರು ರಣತಂತ್ರ ಹೆಣೆಯುತ್ತಿದ್ದಾರೆ. ಸಿಎಂ ಚದುರಂಗದಾಟ ಆಡ್ತಿದ್ರೆ ಡಿಸಿಎಂ ಪಗಡೆ ಆಟ ಆಡ್ತಿದ್ದಾರೆ. ನಿನ್ನೆ ದೆಹಲಿಗೆ ಹೋಗ್ತಿದ್ದಂತೆ ಸಿಎಂ ಖಾಸಗಿ ಹೋಟೆಲ್ನಲ್ಲಿ ಆಪ್ತರ ಜೊತೆ ಸಭೆ ನಡೆಸಿದ್ರು. ವರಿಷ್ಠರ ಭೇಟಿಗೂ ಮುನ್ನ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಡಿಸಿಎಂ ವಾಸ್ತವ್ಯ ಹೂಡಿದ್ರು. ಅವರನ್ನ ಬಿಟ್ಟು ಸಚಿವರಾದ KJ George, Byrathi Suresh, MC Sudhakar ಸಭೆ ನಡೆಸಿದ್ರು. ಖರ್ಗೆ ಜೊತೆ ಡಿಸಿಎಂ ಡಿಕೆಶಿ ರಹಸ್ಯ ಸಭೆ. ಒಂದ್ ಕಡೆ ಸಿಎಂ ಮಿಡ್ ನೈಟ್ ಮೀಟಿಂಗ್ ಮಾಡ್ತಿದ್ರೆ ಮತ್ತೊಂದು ಕಡೆ aicc ಅಧ್ಯಕ್ಷ ಖರ್ಗೆ ಜೊತೆ dk shivakumar ರಹಸ್ಯ ಸಭೆ ಮಾಡಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ ದೆಹಲಿಗೆ ಆಗಮಿಸಿದ್ದ ಡಿಕೆಶಿ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ರು. ಸಿದ್ದರಾಮಯ್ಯ ಟೀಮ್ ಹೇಳಿಕೆ ಬಗ್ಗೆ ದೂರು ನೀಡಿದ್ದಾರಂತೆ. ಸಿಎಂ ಡಿಸಿಎಂ ಬಣ ಜಗಳಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕು. ನಟೇಶ್ ರಾಜಣ್ಣ, republic Kannada, ನವದೆಹಲಿ. ಡಿಸಿಎಂ ಬಣ ಬಡಿದಾಟದ ಕಿಚ್ಚು ಜೋರಾಗ್ಬಿಟ್ಟಿದೆ. ದೆಹಲಿಯಲ್ಲೇ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ ಆಡ್ತಿದ್ರೆ ಇತ್ತ ಡಿಕೆಶಿ ಚದುರಂಗದ ಗೇಮ್ ಆಡ್ತಿದ್ದಾರೆ. ವರಿಷ್ಠರ ಅಂಗಳದಲ್ಲಿ ಹೇಗಿದೆ ಜಟಾಪಟಿ, ಈ ಸ್ಟೋರಿ ನೋಡಿ. ದೆಹಲಿಯಲ್ಲಿ ಕುಳಿತು ಸಿದ್ದರಾಮಯ್ಯ ಪಗಡೆ ಆಟ. ವರಿಷ್ಠರ ಮುಂದೆ ಡಿಸಿಎಂ ಡಿಕೆಶಿ ಚದುರಂಗದಾಟ. ರಾಜ್ಯ ಕಾಂಗ್ರೆಸ್ನಲ್ಲಿ ನಡೆಯುತ್ತಿರುವ ಆಂತರಿಕ ಬೆಳವಣಿಗೆಗಳು ಒಂದೆರಡಲ್ಲ. CM Siddaramaiah, DCM DK Shivakumar ನಡುವೆ ಅಂತರ್ಯುದ್ಧ ನಡೀತಾ ಇದೆ. ದೆಹಲಿಯಲ್ಲಿ congress ಕಚೇರಿ ಇಂದಿರಾ ಭವನ ಉದ್ಘಾಟನೆ ಕಾರ್ಯಕ್ರಮದ ನೆಪದಲ್ಲಿ ಭಾಗಿಯಾಗಿರುವ ನಾಯಕರು ರಣತಂತ್ರ ಹೆಣೆಯುತ್ತಿದ್ದಾರೆ. ಸಿಎಂ ಚದುರಂಗದಾಟ ಆಡ್ತಿದ್ರೆ ಡಿಸಿಎಂ ಪಗಡೆ ಆಟ ಆಡ್ತಿದ್ದಾರೆ. ನಿನ್ನೆ ದೆಹಲಿಗೆ ಹೋಗ್ತಿದ್ದಂತೆ ಸಿಎಂ ಖಾಸಗಿ ಹೋಟೆಲ್ನಲ್ಲಿ ಆಪ್ತರ ಜೊತೆ ಸಭೆ ನಡೆಸಿದ್ರು. ವರಿಷ್ಠರ ಭೇಟಿಗೂ ಮುನ್ನ ಮಿಡ್ ನೈಟ್ ಮೀಟಿಂಗ್ ಮಾಡಿದ್ರು. ರಾಷ್ಟ್ರ ರಾಜಧಾನಿಯಲ್ಲಿ ಡಿಸಿಎಂ ವಾಸ್ತವ್ಯ ಹೂಡಿದ್ರು. ಅವರನ್ನ ಬಿಟ್ಟು ಸಚಿವರಾದ KJ George, Byrathi Suresh, MC Sudhakar ಸಭೆ ನಡೆಸಿದ್ರು.
ಖರ್ಗೆ ಜೊತೆ ಡಿಸಿಎಂ ಡಿಕೆಶಿ ರಹಸ್ಯ ಸಭೆ. ಒಂದ್ ಕಡೆ ಸಿಎಂ ಮಿಡ್ ನೈಟ್ ಮೀಟಿಂಗ್ ಮಾಡ್ತಿದ್ರೆ, ಮತ್ತೊಂದು ಕಡೆ aicc ಅಧ್ಯಕ್ಷ ಖರ್ಗೆ ಜೊತೆ dk shivakumar ರಹಸ್ಯ ಸಭೆ ಮಾಡಿದ್ದಾರೆ. ಸಿಎಂಗಿಂತ ಮುಂಚಿತವಾಗಿ ದೆಹಲಿಗೆ ಆಗಮಿಸಿದ್ದ ಡಿಕೆಶಿ ಖರ್ಗೆ ಜೊತೆ ಮಾತುಕತೆ ನಡೆಸಿದ್ರು. siddaramaiah ಟೀಮ್ ಹೇಳಿಕೆ ಬಗ್ಗೆ ದೂರು ನೀಡಿದ್ದಾರಂತೆ. ಸಿಎಂ ಡಿಸಿಎಂ ಬಣ ಜಗಳಕ್ಕೆ ಹೈಕಮಾಂಡ್ ಬ್ರೇಕ್ ಹಾಕುತ್ತಾ ಕಾದು ನೋಡಬೇಕು. ನಟೇಶ್ ರಾಜಣ್ಣ, republic Kannada, ನವದೆಹಲಿ.